ಮದ್ವಿ ಫುಲ್ ವಿಡಿಯೋ ನೋಡಿದ್ರು ನಾವು ಮೂರ್ ಜನ ಬಿಟ್ರ ನಾವ ಅದೇ ಮೂರ್ ಜನ.
ಮೂರ್ ಜನ ನೀವು ಅದಾರ ಹುಡುಗ್ಯಾರ ಹುಡುಗ್ಯಾರಲ್ಲ ಆಂಟಿಗಳು ನೀವು ಮೂರು ಮಂದಿ ನೆನ್ಪಿಟ್ಕೋರಿ, ಮುದುಕ್ಯಾರ ಅನ್ಕೋರಿ.
ಇರ್ಲಿ ಆಂಟಿ ಆಂಟಿ
ಅಕ್ಕ, ನಂಗೆ ಏನ್ ಕೊಡ್ತೀರಿಲ್ಲ? ಹಣ್ಣು ಕೊಡ್ತೀರಿ?
ಹಣ್ಣು ಕೊಡ್ತೀವಲ್ಲ, ಪೈನಾಪಲ್ ಬೇಕು, ಸೇಬು ಹಣ್ಣು ಬೇಕು, ಮೋಸಂಬಿ ಬೇಕು, ಆರೆಂಜ್ ಬೇಕು, ಹಣ್ಣು ಕೊಡ್ತೀವಿ.
ಮಾತಾಡ ಹಣ್ಣು ಅಲ್ಲ, ಹಣ್ಣು ಎಣ್ಣೆ ಎಡ ಅಂತ.
ಅವಾಗ ಕೇಳಿದ್ದೇನು? ಹಣ್ಣು ಕೊಡ್ತೀರೋ ಹಣ್ಣು ಕೊಡ್ತೀರೋ ಅಂತ ಕೇಳಿದೆ. ನಾ ಹಣ್ಣು ಕೊಡಿಸ್ತೀನಪ್ಪ ಅಂತ ಹೇಳಿದೆ.
ಮಾಮ, ನಂಗ ಸದ್ಯಕ್ಕೆ ಮಟ್ಟಿಗೆ
ನಡ್ಬರ್ಕಿಲ್ಲ ಬಟ್ನಾಗ.
ಇಡ್ತೀನಿ ಇಡ್ತೀನಿ.
ಯಾಕಪ್ಪ?
ಅಕ್ಕ ಕಲ್ತಿ.
ಕಲ್ ಜೀವಮಾನದಾಗ ಫಸ್ಟ್ ಟೈಮ್ ನಮ್ಮವ್ವ ವಿನಾಯಕನ ಮದುವೆಗೆ, ಬ್ರಹ್ಮೇಂದ್ರನ ಮದುವೆಗೆ ಬದಾಮ್ಯಾಗ ಉಳ್ಕೊಂಡ್ಲ. ದೋಸ್ತರ ಅಂದ್ರ ಹಿಂಗಿರ್ಬೇಕ. ಅಬ್ಬಾ ನನ್ ದೋಸ್ತರ ಈ ವಿಡಿಯೋ ನೋಡಿ ನಾಚ್ಬೇಕ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ರೆಡಿ ಮಾಡ್ಯಾರ ನೋಡ್ರಿ. ಇಲ್ಲಿ ನಮ್ ಸ್ಪರ್ಶ ಅವರು ಲಿಪ್ಸ್ಟಿಕ್ ಹಚ್ಕೊಂಡ, ಮೇಕಪ್ ಹಚ್ಕೊಂಡ, ಸೋನು ಕಣ್ಮುಚ್ಚ I shadow ಎಲ್ಲ ಹಚ್ಕೊಂಡಾರ. ಆಮೇಲೆ ಅಕ್ಕ ಕರಿದಕ್ಕೆ ಏನಂತಾರ? ಐಲೈನರ್, ಐಲೈನರ್ ಹಚ್ಕೊಂಡಾರ.
ಐಲೈನರ್
ಭಾಳ ಕ್ಯೂಟ್ ಕಾಣತ್ತಾರ ನಮ್ ಸ್ಪರ್ಶ ಅಕ್ಕ. ಸೋನು ವೆರಿ ಕ್ಯೂಟ್, ಸೂಪರ್ ಅಂತ ಹೇಳ ಆಂಟಿಗೆ, ಅತ್ತಿಗೆ ಸೂಪರ್ ಅಂತ ಹೇಳ.
ಗುಂಡಿ
ಹಾಗೇ ಈಗ ಲಿಪ್ಸ್ ಈಗ ಲಿಪ್ಸ್ ಮುಟ್ಟಂಗಿಲ್ಲ.
ಈಗ ಹೇಳಾತ ಅತ್ತಿ ನಂಗೆ ಇದ ಹಚ್ಬೇಕು ನೀ ಅಂತಂದು.
ಹೌದಾ? ಅಯ್ಯೇ ನೋಡ್ರಿ ಇಲ್ಲಿ ತಾನೇ ಶೇಡ್ ಹಿಡ್ಕೊಂಡ್ ಕೂತಾಳ ಕೈಯಾಗ. ಇಲ್ಲಿ ನಮ್ ತಮ್ಮ ನೋಡು ಶ್ವೇತಾ, ನೀ ರೆಡಿ ಆಗಿ ಅಂತರು ಮಸ್ತ. ಆ ನಮ್ ತಮ್ಮ M L A M L A ಕಾಣತ್ತ ನೋಡ್ರಿ ಇಲ್ಲಿ. M L A M L A ಮಹಾರಾಜರಿಗೆ ಜೈ. ಬನ್ನಿ, ನಾನು ರೆಡಿ ಆಗ್ಬಿಡ್ತೇನೆ ಈಗ.
Hi, welcome back to my YouTube channel Belagavi Chitte.
ಇಲ್ಲಿ ಏನ್ ನಡ್ದೈತಪ್ಪ ಅಂತಂದ್ರ ನೀವು ವಿಚಾರ ಮಾಡ್ತಿರ್ಬೋದು, ಬರೇ ಆವಾಜ್ ಗದ್ಲ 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 ಅಷ್ಟ ಕೇಳಾಕತೈತೆ ಅಂತೇಳಿ. ಹೌದು, ಇಲ್ಲಿ ನಡೆದಿರೋ ಶಾಸ್ತ್ರಕ್ಕೆ ಏನಂತಾರಪ್ಪ ಅಂತಂದ್ರ ಆ ಶೋಭನ ಶಾಸ್ತ್ರ ಅಂತ ಅಂತಾರ ನೋಡ್ರಿ. ಸೊ ಶೋಭನ ಶಾಸ್ತ್ರ ಮಾಡ್ಸಾಕತ್ತಿದ್ರಿ ಇಲ್ಲಿ. ಆ, ಶೋಭನ ಶಾಸ್ತ್ರದ ಫುಲ್ ವಿಡಿಯೋ ತಗೊಂಡಾರ. ಆದ್ರೆ ಏನ್ ಮಾಡ್ಬೇಕು, ಅನ್ಫಾರ್ಚುನೇಟ್ಲಿ ನಮ್ಮ ಕಡೆ ಮೈಕ್ ಇದ್ದಿದ್ದಿಲ್ಲ, ಹಿಂಗಾಗಿ ಆ, ದೂರಿಂದ ಭಾಳ ಕೇಳಿಸತಿ. ಸೊ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ. ಶೋಭನ್ ಶಾಸ್ತ್ರ ಆದ್ಮೇಲೆ ಮತ್ತೆ ಯಾವ ಯಾವ ಶಾಸ್ತ್ರಗಳು ಮಾಡೇವಿ ಅಂತೇಳಿ ನಿಮ್ಗೆ ಹೇಳ್ತಾ ಹೇಳ್ತಾ ಹೋಗ್ತೇನಂತ. ವಿಡಿಯೋ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ವಿಡಿಯೋ ಎಂಡ್ ಮಟ ನೋಡ್ರಿ, ಮನಿ ತುಂಬಿಸ್ಕೊಳ್ಳೋ ಮಟನೂ ವಿಡಿಯೋ ಮಾಡಿದ್ದೈತಿ. ಆಮೇಲೆ ಹಂಗ ಹುಡುಗರು ಡ್ಯಾನ್ಸ್ ಮಾಡ್ಯಾರ ನಡಕ್ ನಡಕ. ಹೈಲೈಟ್ಸ್ನಾಗ ನೋಡ್ಕೊಂಡ್ ಬಂದಿರಲ್ಲ ನೀವೆಲ್ಲ, ಫುಲ್ ಎಂಜಾಯ್ ಮಾಡ್ರಿ ವಿಡಿಯೋನ. ಕೇಳಿಸ್ಲಿಲ್ಲ ಅಂದ್ರೂ ಅಷ್ಟೊತ್ತ ನೋಡಾಕರೆ ಭಾಳ ಫನ್ ಆ್ಯಂಡ್ ಭಾಳ ಮಸ್ತ್ ಆಗೈತಿ. Enjoy the video.
ಏನೋ ಕಟ್ಟಕತ್ತಾರ ನೋಡ್ರಿ, ಬೆಲ್ಲದ ತಾಳಿ ಇದನ್ನ ಕಟ್ಟಕತ್ತಾರ. ಏ ಇತ್ತ ಕೈ ಮುಂದೆ ಹೋಗಲ್ತಲ್ಲ ನಿಮ್ದು. ಆ ಮಾವಾರ मैं क्या बोल रहा, गाड़ी किधर लगा? उधर ही लगा, उधर ही लगा। कार जाता ना वहाँ पे? हाँ, कार भी आता है वहाँ पे। हाँ, कार भी जाता। कार जाता है।
ಹೊತ್ತು ಮಾಡ್ತಾನ ಆಗೋಲ್ಲ.
ಪಾಪ.
ಕಾಣವಲ್ರಲ್ಲ. ಈ ಕಡೆ ಹಾ ಒಳ್ಳೆ.
ಅಲ್ಲ, ಕೈಯಾಗ ಮುಟ್ಟಿ ತಿನ್ನಾಕ ಬರತ್ತ.
भाई हमारा फोटो निकाला ना, हमारा फोटो निकाला.
ನೀವು ಇಷ್ಟೊತ್ತನ ಏನು ವಿಡಿಯೋ ಒಳಗೆ ಡೀಟೇಲ್ ಆಗಿ ನೋಡಿದ್ರಲ್ಲ, ಅದು ಪೂರ್ತಿ ಶೋಭನ ಶಾಸ್ತ್ರದ ವಿಡಿಯೋ. ಇದಾದ್ಮೇಲೆ ಈಗೇನು ನೋಡಾಕತ್ತಿರಲ್ಲ ನೀವು, ಇದು ಮಗುವಿಗೆ ಹೆಸರಿಡುವಂಥ ಕಾರ್ಯಕ್ರಮ, ಅಂದ್ರೆ ನಾಮಕರಣದ ವಿಡಿಯೋನ ನೀವೀಗ ನೋಡಾಕತ್ತೀರಿ. ನಾವು ಆ ಕೂಸಿಗೆ ಹೆಸರಿಡ್ಬೇಕಂತ, ಅದಾದ್ಮೇಲೆ ಅದಕ್ಕೆ ಆರತಿ ಮಾಡ್ಬೇಕಂತ ಕೂಸಿಗೆ, ಅಲ್ದ ಅದಕ್ಕೆ ಬಂಗಾರ ಹಾಕ್ಬೇಕಂತ. ನೋಡ್ರಿ, ಅಲ್ಲಿ ಗುರುಗಳ ಬಂಗಾರ ಸುತ್ತಾಕತ್ತಾರ ಅದಕ್ಕೆ, ಅಂದ್ರೆ ಕೂಸಿಗೆ ಬಂಗಾರ ಹಾಕ್ದಂಗ ಅಂತದ ಅದ್ರ ಅರ್ಥ. ಸೊ ಆ ರೀತಿಯಾಗಿ ಆ, ಇಲ್ಲಿ ಶಾಸ್ತ್ರ ಮಾಡಿಸಿದ್ರೆ ಭಾಳ ಡೀಟೇಲ್ ಆಗಿ ಮಾಡ್ಸ್ಯಾರ, ಭಾಳ ಚಂದ ಮಾಡ್ಸ್ಯಾರ ವಿಡಿಯೋ. ಇದು ಶಾಸ್ತ್ರ ನೀವು ನೋಡಾಕತ್ತೀರಿ.
ಮೈಕ್ ಇಟ್ರ ಮೈಕ್ ಇಡ ಹಾಡುವ ಬಾ.
ಶ್ವೇತಾ ಅವ್ರ, ಇವತ್ತ ಎಷ್ಟು ವಿಡಿಯೋ ತಗೊಂಡೇನಿ ಎಷ್ಟು ಬಿಟ್ಟೇನಿ ದೇವ್ರಾನಿ ನನಗಂತೂ ಗೊತ್ತಿಲ್ಲ.
ನಮ್ಮ ವೈನಿಗಳಿಗೆ ಬ್ಯಾಸರ ಬಂದಿರ್ಬೇಕು ಇವತ್ತ.
ನಿಮ್ಮ ವೈನಿಗಳಿಗೆಲ್ಲ ನಿಮ್ಮ ಮನಿ ಹಳೆ ನನಗ ಬ್ಯಾಸರ ಬಂದ್ ಹೋಗೈತಿ.
ಕ್ಯಾಮ್ರಾ ಕ್ಯಾಮ್ರಾ ಮುಂದ್ ನಿಂತು ನಿಂತು ನಕ್ಕು ನಕ್ಕು ಕರೋನಾ ಕೆಟ್ಟ ಬ್ಯಾಸರ ಆಗೈತ್ ನೋಡ್, ಐತೆ
ಅಲ್ಲ, ಫೋಟೋ ತೆಗಿಯಣ್ಣ ನಂದೊಂದು ಅಂತಿರ್ತಿದ್ದಿಲ್ಲ ಅವಾಗಿಂದ.
ಈಗ ಅಷ್ಟುದ್ದು ಇವತ್ತ ಏ ಸರಿ ಸ್ಪರ್ಶ ಈ ಕಡೆ ಬಾಪಿ. ಅಯ್ಯಯ್ಯ ಐಸ್ ಕ್ರೀಮ್.
ಹ್ಮ್ ಹೇಳ್ರಿ ಮುಂದೆ
ಅದಕ್ಕ ಅಷ್ಟು ದಿನದ್ದು ಇವತ್ತ ಕೂಡೈತಿ.
ಕೂಡೈತಿ. ಇನ್ನು ಮುಂದಿಂದ ನಾನು ಕೇಳಂಗಿಲ್ಲಲ್ಲ ಫೋಟೋ ತೆಗಿ ಅಂತೇಳಿ.
ಮತ್ತ್ ನೋಡೋಣ ಅವಾಗ. ಮದ್ವಿ ಅಲ್ಲ, ಮದ್ವಿ ಫುಲ್ ಏ ಬಿಡ, ಮದ್ವಿ ಫುಲ್ ವಿಡಿಯೋ ನೋಡಿದ್ರು ನಾವು ಮೂರ್ ಜನ ಬಿಟ್ರ ನಾವ ಅದೇ ಮೂರ್ ಜನ ವಿಡಿಯೋ ಒಳಗ.
ಬಿಡೋ ಬಿಡೋ ಬಿಡೋ. ಮೂರ್ ಜನ ನೀವು ಅದಾರ ಹುಡುಗ್ಯಾರ. ಹುಡುಗ್ಯಾರಲ್ಲ ಆಂಟಿಗಳು ನೀವು ಮೂರು ಮಂದಿ ನೆನ್ಪಿಟ್ಕೋರಿ.
ಇರ್ಲಿ ಆಂಟಿ ಆಂಟಿ ಅದ್ರಾಗ ನೀವೇನ್ ಅಂಕಲ್ ಆಗಿರೇನ?
ಮುದುಕ್ಯಾರ ಅನ್ಕೋರಿ. ಎರಡೆರಡು ಹಡದ್ರ ಮುಗಿತ.
ನೀವೇನ್ ಆಗಿರೇನ?
ನಾ ಹಡದಿಲ್ಲ,
ಇದು ಯಾರ್ದು ಮತ್ತ ಹೋಲ್ಸೇಲ್ ಸಿಕ್ಕಾವ ನೀವು? ಇದು ಒಂದ್ ಇದು ಒಂದು.
ಅದು ಹೇಳ್ತಿದ್ದೆ ಬೇಡ,
ಯಾಪಿ ಅಲ್ಲೇ ಅವ್ರ ಕಡೆ ನೀರಿನ ಬಾಟಲ್
ನಿಮಗ್ ಗುರ್ತಾತಲ್ಲ.
ನಾನು
ಏ ರೊಟ್ಟಿ ತಗೊಂಡ್ ಮನಿಗ್ ಹೊಂಟನಾ? ಏ ಹುಡುಗಿ, ರೊಟ್ಟಿ ತಗೊಂಡ್ ಮನಿಗ್ ಹೊಂಟ್ರಿ?
ಬುತ್ತಿ ಕೊಡಾಕ್ ಹೊಂಟೇವ್ ಬರ್ರಿ.
ಏನ್ ಕೊಡಕೊಂಡ್ರಿ?
ಬೀಜ ಬುತ್ತಿ ಅಂತ, ಬೀಜ ಬುತ್ತಿ ಏನೋ ಅಂದ್ರಪ್ಪ.
ಬೀಜ, ಬೀಜ ಬುತ್ತಿ
ನಾಳೆ ಅವ್ರು ಬರುವಾಗ ನಮ್ಗೂ
ತಗೊಂಬರ್ತಾರ. ಅಂದ್ರ ತಗೊಂಬರ್ಲ ಅಂತ ಕೊಟ್ಟು ಕಳ್ಸತ್ತಾರ ನೀವು?
ಈಗ ಕೊಡೋದೇನ್
ರೂಲ್ಸ್ ಐತಿ, ರೂಲ್ಸ್ ಐತಿ ಅಂತ. ಹಾ, ಪದ್ಧತಿ ಐತಿ ಅಂತ ಹೇಳ್ರಿ. ರೂಲ್ಸ್ ಅಂತೀರಿ, ಪದ್ಧತಿ ಅಂತೀರಿ. ನೋಡ್ರಿ ಹೊಂಟ್ರ ಹಂಗ ಡಿಸೈನ್ ಡಿಸೈನ್ ಅಷ್ಟ್ರು. ಶ್ವೇತಾ, ಬೀಜ ಬುಟ್ಟಿ ಕೊಟ್ಟು ಬಂದೇನ್ವಾ?
ಕೊಟ್ಟು ಬಂದ್ನಿ, ಅವ್ರು ಈಗ ಬರ್ತಾರಂತ ತಗೊಂಡ.
ಹಾ ಬರ್ರಿ.
ಹೇಳಿದೆ ನೋಡ್ರಿ ಇಲ್ಲೇ ಮದುಮಕ್ಳು ಗಾಡಿ ತಯಾರಿ ಮಾಡಾತಾರ, ಡೆಕೋರೇಷನ್.
ನಮ್ ತಮ್ಮ ನೋಡ್ರಿ ಅಲ್ಲಿ ಒಳಗ ಹೋಗಿ ಕೂತಾನ ಗಾಡಿ ಒಳಗ.
ಹಾ, ಅವ ಈಗ ಡ್ರೈವರ್.
ಹಾ, ನಾ
ಚೊಂಚು
ಈಗ ನೆನಪಾತ್ ನೋಡು ಮಾಮಾಗ.
ಡ್ರೈವರ. ಮಾಮನ್ ನೋಡಿಲ್ಲ, ತಲಿ ಹಳದಿ ಹಳದಿ ಆಗೈತೆ ಅಕ್ಷತ ಹಾಕಿ ಹಾಕಿ.
ಅಲ್ಲ, ಈಗ ನೆನಪಾಗೈತಿ ಮಾಮಾಗ.
ಮಾಮಾಗ ಈಗ ನೆನಪಾಗೈತಿ, ಇಷ್ಟೋ ಮಟ್ಟ ಹೇಳ್ತಿದ್ಲಲ್ಲ.
ನೀ ಅಲ್ಲೇ ಮಕ್ಕೊಂಡಿದ್ದಿ.
ಅಲ್ಲ, ಡ್ರೆಸ್ ನಾ ಇದು ಚಲೋ ಕಾಣಿಸ್ತೈತನಿಲ್ಲ ಅಂತ ಮಾಡಿದ್ನಿ, ಚಲೋ ಕಾಣ.
ಮಸ್ತ್ ಕಾಣತೈತಿ.
ಏ, ನಿನ್ ಡ್ರೆಸ್ ಹೊಲಸ್ ಮಾಡಿದ್ಲ, ಡ್ರೆಸ್ ಮೇಲೆ ಬಿತ್ತು.
ನಿನ್ ಡ್ರೆಸ್ ಹೊಲ್ಸಕೈತಿ ಮಾಡ ಇಳಿಸು. ಶ್ವೇತು, ಫೈನಲಿ ಮದುಮಕ್ಕಳ ಮನಿ ಕಡೆ ಮದುವೆ ಮುಗಿಸ್ಕೊಂಡ ಹೊಂಟ್ರ. ಮಮಾರಿ ಖುಷಿ ರೀ? ಫುಲ್ ಖುಷಿ ರೀ?
ಫುಲ್ ಖುಷಿ.
ಫುಲ್ ಖುಷಿ. ಆ ಮಮಾರಿ ಫುಲ್ ಖುಷಿ. ಏ
ಯಾರು ಶೇರು?
Right right. ನೋಡ್ರಿ ಇಲ್ಲಿ ಎಲ್ಲಾ ಹೆಣ್ಮಕ್ಳು welcome ಮಾಡಾಕತ್ತಾರ. ಯಾರನ್ನಪ್ಪ ಅಂತಂದ್ರ ಮದುಮಕ್ಕಳ.
ಮದುಮಕ್ಕಳ.
Yes, welcome welcome welcome. ಬಲಗಾಲಿಟ್ಟು ಮನೆಗೆ ಬಾರಮ್ಮ ಲಕ್ಷ್ಮಿ.
ಅಕ್ಕನ ಕೇಳ್ಬೇಕ, ಮಾವನ್ ಕೇಳ್ಬೇಕ?
ಏ
ಮಾವನು ಕೇಳ್ಬೇಕು ಫಸ್ಟ್, ಮಾವನು ಕೇಳ.
ಏ ಮಾವ ಕೈಯಾಗ ಏನೋ ಬಳೆ ಏ ಎಲ್ಲಿ ಹಿಡ್ದ ನೋಡಲ್ಲ ಬಳೆ,
ಏ ಮಾಮ, ಅಕ್ಕನ ಹಿಡ್ಕೊಂಬಾರ ಮಾಮ.
ಕೈ ಹಿಡ್ಕೊಂಡ್ ಬಾರಪ್ಪ ರಾಜ.
ಅಮ್ಮ, ಒಂದ್ ಹತ್ತು ನಿಮಿಷ ಫೋನ್ ಹಚ್ಚಿದಾರೆ.
ನಿಂತಾರ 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 ಅಳ್ವೆ ನಿಂತಾರ. ನೋಡ್ರಿ ನೆದರ್ ತೆಗತ್ತಾರ ಹುಡುಗರಿಗೆ, ಮದು ಮಕ್ಕಳಿಗೆ.
ಕಟ್ಟೆ ಮ್ಯಾಗ ಇಟ್ಬಿಡು ಮೇಲೆ.
ಹ್ಮ್ ಸಾವಕಾಶ್. ಹ್ಮ್ ಗಾಡಿಗೆ ಹತ್ತೆ ತಾಳ್ವೆ.
ಏನ್ ಬಿಡ. ನೀ ಒಳಗ್ ಬಾ, ನೀ ಒಳಗ್ ಬಾ.
ಬಾ.
ಅಂತ ಬಾಳೆ ಅಂತ ನೀ ಏನಿಲ್ಲ.
ಏನು ಮಾಡ್ಬೇಡ, ನೀವು ಹೆಸರು ಹೇಳ್ಬೇಕು. ಅವರು ಆರತಿ ಮಾಡ್ತಾರ, ದಕ್ಷಿಣೆ ಹಾಕ್ಬೇಕು. ಅದು ನಿಮ್ ಕಡೆ ಎಷ್ಟು ಇರ್ತದೆ ದಕ್ಷಿಣೆ ಹಾಕ್ಬೇಕು. ಕಿಸೆದಾಗ ಒಂದ್ ರೂಪಾಯಿ
ಕಿಶದಾಗ ಎಷ್ಟಿರ್ತೋ ಅಷ್ಟು, ಕಿಶದಾಗ ಎಷ್ಟಿರ್ತೋ
ಪರ್ಸ್ನ್ಯಾಗ
ಹ್ಮ್ ತಡಿ ತಡಿ, ಅಲ್ಲಿ ಸಾಕು ಅಲ್ಲಿ ನಿಂತು.
ಅಷ್ಟಿಲ್ಲ.
ಹಾಕ್ಬೇಕು, ಅದ್ರ ನಂಬರ್ ಹೇಳ್ಬೇಕು.
ಕಿಶದ ಕಿಶದಾಗ ಎಷ್ಟಿರ್ತೋ ಅಷ್ಟಿಲ್ಲ.
ಇರ್ಲಿ ತಡಿ.
ನಾ ಎ ಟಿ ಎಂ ಕೊಡಾಕ ರೆಡಿ. ಎ ಟಿ ಎಂ ಕೊಡ್ತೇನೆ.
ನೋಡ್ರಿ ನಮ್ ತರುಣಗ ದೊಡ್ಡ ಜವಾಬ್ದಾರಿ ಕೊಟ್ಟಾರ,
ಏ, ಹಂಗೆ ಅಂತ
ನಂಬರ್ ಹೇಳ್ತೀನಿ.
ನಮ್ ತಂಗಿ ಕಾಲಾಗ ಮಳಿ ಬಿಡ್ಯಾಕ.
ಕೇಳ ಕೇಳ, ನೀ ಕೇಳಿ, ಹೆಣ್ಣು ಕೇಳ್ಬೇಕು ಈಗ ನೀನು.
ಹೇಳ್ರಿ ಮಾಮ, ಅಕ್ಕ, ನಂಗೆ ಏನ್ ಕೊಡ್ತೀರಿಲ್ಲ?
ಹೆಣ್ ಕೊಡ್ತೀಯ?
ಹಣ್ಣು ಕೊಡ್ತೀರ?
ಹಣ್ಣು ಕೊಡ್ತೀವಲ್ಲ, ಪೈನಾಪಲ್ ಬೇಕು, ಸೇಬು ಹಣ್ಣು ಬೇಕು, ಮೋಸಂಬಿ ಬೇಕು, ಆರೆಂಜ್ ಬೇಕು, ಹಣ್ಣು ಕೊಡ್ತೀವಿ.
ಮಾತಾಡ ಹಣ್ಣು.
ಅವ ಕೇಳಿದ್ದೇನು, ಹಣ್ಣು ಕೊಡ್ತಿರೋ ಹಣ್ಣು ಕೊಡ್ತಿರೋ ಅಂತ ಕೇಳಿದ.
ಎಣ್ಣ ಎಣ್ಣ ಅಲ್ಲ, ಅಣ್ಣ ಎಣ್ಣ ಎಡ ಅಂತ.
ನಾ ಹಣ್ಣು ಕೊಡಿಸ್ತೀನಪ್ಪ ಅಂತ ಹೇಳಿದೆ.
ಮಾಮ, ನಂಗ ಸದ್ಯಕ್ಕೆ ಮಟ್ಟಿಗೆ ಹಣ್ಣು ಬೇಡ.
ಹಾ, ಹಣ್ಣು ಕೊಡ್ತೀವಿ, ಹಣ್ಣು ಬೇಕು.
ನಂಗೆ ಸದ್ಯಕ್ಕೆ ಮಟ್ಟಿಗೆ ಸ್ವಲ್ಪ ಹೆಣ್ಣು ಕೊಡ್ರಿ. ಹಾ, ಹೆಣ್ಣು ಬೇಕು.
ಗಂಡು ಹುಡ್ತಪ್ಪ ಅಂದ್ರ ನಿಮ್ಮ ಅವ್ರು ತಗೊಂತೀಯ?
ಹಾ ಹಾ, ವಾಪಸ್ ನಾವ್ ಏನ್ ಕೆಲಸ ಮಾಡ್ತೀವಿ ಮಾಮ,
ಹಾ, ಗಂಡ ಹುಟ್ಟಿದ್ರ ನಿಮ್ಮ ಮಾಮ ಕೇಳು, ನಾನ್ ರೆಡಿ ಇದ್ದೆ.
ಅದು ನಮ್ಮ ಮನೆ ಇಟ್ಕೊಂತೀವಿ ಒಟ್ಟ.
ಏ, ನಿಮ್ಮ ಅಕ್ಕನ್ ಕೇಳ ಅಂದೆ. ನೀ ನಂದೇನಪ್ಪ, ನಿಮ್ಮ ಅಕ್ಕನ್ ಕೇಳ.
ನಮ್ಮ ಕೊಡಕ್ಕಾಗಲ್ಲ.
ನೀ ಅಕ್ಕನ್ ಕೇಳ.
ನೀ ಕೊಡಕ್ ರೆಡಿ ಅದಿಲ್ಲ. ಅದು ಕೊಡ್ತೀರ?
ಹೆಸರು ಹೇಳ್ರಿ.
ಪವಿತ್ರ ಒಡಪಿಟ್ಟು ಹೇಳ್ಬೇಕನ?
ಮತ್ತ ಏ ಹೌದೌದು, ಒಡಪೆಟ್ಟೆ ಹೇಳ್ಬೇಕಾ? ಹಂಗೆ ಸರ್ ನಮಗ್ ಕೊಡ್ತೈತಿ ಪತ್ರಿಕಾದಾಗ ನೋಡೀವ್ ನಾವು ಅಲ್ಲ ಶ್ವೇತಾ?
ನಿಂಗ್ ಒಡ ಬರ್ತಾವನ?
ನೋಡ್ರಿ, ನಮ್ ಶ್ವೇತಾ ಅವರು ಆರತಿ ಮಾಡಿ ಒಳಗ್ ತಗೊಳಕ ರೆಡಿ ಆಗಿ ನಿಂತಾರ.
ಏ ಒಡಪಾಕ್ ಹೇಳ್ರಿ.
ಆ.
ಒಡಪ ಹಾಕಿ ಹೇಳ್ತಾರಂತ ಒಂದ್ ಸೆಕೆಂಡ್ ಇರ್ರಿ.
ಹಾ.
ಆ, ಹೇಳ್ ಜೋರ್ಲೆ ಹೇಳ್ಬೇಕು, ಎಲ್ಲಾರ್ಗಿ ಕೇಳ್ಬೇಕಲ್ಲ, ಜೋರ್ಲೆ ಹೇಳ್.
ವಾಡ್ಯಾನ್ ತಗನಿ ಹಾಕಿ ಸಗಣಿ.
ಎಂತದ್ ಹೇಳ್ತಿ, ಚಲೋ ಹೇಳ.
ನಮಗ ಅದೊಂದ ಬರ್ತೈತಿ.
ಅದು ಬೇಡ, ಅದು ಬೇಡ, ಚಲೋ ಹೇಳ.
ಮುಗೀತಲ್ಲ.
ಏ, ಅವಕ್ಕೇನ್ ಬರುತ್ತೆ?
ಏ, ಹುಡುಗಿ ಹೆಸರು ಹೇಳ್ಬೇಕಲ್ಲ.
ಪವಿತ್ರ ಅಂತ ಹೇಳ್ದಲ್ಲ.
ಹುಡುಗಿ ಹುಡುಗನ ಹೆಸರು ಹೇಳ್ಬೇಕಲ್ಲ.
ನೀವ್ ಹೇಳ್ರಿ, ಅವ್ರು ಹೇಳ್ಯಾರ ಈಗ.
ನಾ ಕೇಳಿಸ್ಲಿಲ್ಲವ.
ಆ, ಜೋರ್ಲೆ ಹೇಳ.
ಏ, ಹಂಗಲ್ಲ, ಒಡಪೆಟ್ಟು ಹೇಳ್ಬೇಕ.
ಅವ್ರು ಬರಂಗಿಲ್ಲ ಅಂದ್ರೆ ನಮ್ಮ ಅಕ್ಕನೇ ಬರಂಗಿಲ್ಲ.
ಬರಲ್ಲ.
ಏ.
ಆಯ್ತ್, ಬಾ ಅಕ್ಕ ಬಾ.
ಏ, ಅಕ್ಕಿ ಬರ್ಬೇಕ ಯಾರು ಬರ್ಬೇಕ?
ಕೊಡಿಲ್ಲ.
ಏ, ಏನ್ ಇಂಚಿನ ಬಡಿಲಿ, ಒಂದ್ ಇಂಚಿನ.
ಆರತಿ ಮಾಡ್ಬೇಕು. ಮಾಡು, ಒಂದ್ ಸೀದಾ ಬಡಿ.
ಇದು ಎಪ್ಪತ್ತೈತಿಲ್ರಿ ಒಂದ್ ಈ
ಫಸ್ಟ್
ಮುಂದ್ಸರಿ ಮುಂದ್ಸರಿ.
ಅವನ ತರುಣನ ಬಿಡಬೇಕಲ್ಲ.
ಹೊರ ಬರ್ತೇನ?
ಇಲ್ಲ ಇಲ್ಲ, ಅಲ್ಲೇ
ನಮ್ದು ಇವನ ಬಿಡ್ರಿ.
ನಮಗ ನಮ್ಮ ಕುಮಾರ್
ಯವ್ವ.
ಹೊಸರು ಒಂದೊಂದು ಕೊಡ್ಬೇಕು.
ಒಂದ್ ಸ್ವಲ್ಪ ಹಿಂದ್ ಸರ್ರಿ ಬೇ.
ನಮಗ ಕುಮಾರ್ ಬಡ್ದಿದ್ದೆ, ಇವ ಬ- ಸಣ್ಣವಿದ್ದೆ.
ಅವನು ಬರ್ಬೇಕು. ಎರಡು ಕೊಡ್ರಿ ಒಬ್ಬೊಬ್ಬರು, ಎರಡು ಎರಡು.
Smile smile. ಯಾಕಪ್ಪಿ?
ಹೆಣ್ಮಕ್ಳಿಗೆ ಮಾವುಗಳ ಬಡಿಬೇಕಂತ ನೋಡ. ಇವ್ ನಡ್ರಿ, ಬಡ ಬಡ ಕಾಲ್ ಇಡ್ರಿ ಇಲ್ಲಿ.
ನೋಡ್ರಿ ನಮ್ಮ ನೋಡ್ರಿ ನಮ್ಮ ಮೋನೇಶ್ ಅವರು ರೆಡಿ ಆಗಿ ಕೂತಾರ.
ಅಲ್ಲಿ ನಿನಗಲ್ಲಿ.
ಬರ್ರಿ, ಕಾಲ್ ತೆಗಿ, ಕಾಲ್ ತೆಗೀರಿ.
ಈ ಬಡಿಲಿ ಸೀದಾ ಬಡಿಲ್ಲ.
ಸೀದಾ ಬಡಿ.
ಏ, ಸೀದಾ ಬಡಿಬೇಕಲ್ಲ, ಯಾರ್ ಬಡಿ ಅಂತಾರಂತ ಪೂರ ಕಾಣತ್ತಲ್ಲ, ಸೀದಾ ಬಡಿ.
ಹಾ, ಅದು ಹೊರಗ್ ಬಲ್ದ ಅದು ಎಲ್ರಿ ಅಲ್ಲಿ.
ಇನ್ನೊಂದ್ ಬಲಗಾಲ ಇಡು.
ಅಲ್ಲೇ ಇಡ್ರಿ, ಇನ್ನೊಂದ್ ಚೂರು ಒಂದ್ ಒಂದ್ ಬಿಟ್ಟು ಒಂದ್.
ಅದನ್ನೊಂದ್ ಎರಡ್ ನೂರು ಲೀಟರ್ ಮನಗಸ.
ವಾಪಸ್ ಇಲ್ಲೇ ಬಡಿಬೇಕನ್ರಿ ಅದು?
ಬಡಿ.
ಹಾ, ಅಲ್ಲೇ ಬಡ್ದು ಒಳಗ್ ಮಣಗಿಸೋದು.
ಪೂರ ಒಂಚೂರು ಅರ್ಧ ಬಡಿ.
ಪೂರ ಬಡಿ, ಒಂದ್ ಅರ್ಧ ಬಡಿ. ಕಾಲ್ ತೆಗೀರಿ.
ಕಾಲ್ ತೆಗೀರಿ.
ಒಳಗ್ ಮಣಗಿಸ್, ಒಳಗ್ ಒಳಗ್
ಒಳಗ್ರಿ?
ಇನ್ನೊಂದ್ ಚೂರು ಬಡಿ, ಇನ್ನೊಂದ್ ಬಡಿ.
ಲಾಸ್ಟ್ ಎಂಡೇ ಒಂದಿಟ್ಟು.
ಒಳಗಿಲ್ರಿ.
ಸಬ್ಬಾಸ್ ನಾನು
ಸೇರ್ ಒದ್ ಬಾರ ಹೊತ್ತೆ.
ಸರ್
ನಂದು ಸರಿ.
ಮಾಮ, ಇಲ್ಲೇ ಐತಿ, ಇಲ್ಲಿ ಒಬ್ಬ ಐತಿ ಇಲ್ಲಿ.
ಮದಿ ಅಂತ ಗಿಡ ಇಲ್ಲಿ.
ಸ್ವಲ್ಪ ಮೆಲ್ಲ ಸರಿ, ಇದನ್ನ ಈ ಕಡೆ.
ಆಕಿಗೆ ನಾನೇ ಎತ್ಕೋಬೇಕಂತ.
ನೀ ಬಾ ತಮ್ಮ ಈ ಕಡೆ.
ನನಗ್ ವಿಡಿಯೋ ಮಾಡ್ಕೊಂಡೈತಿ.
ನೀ ಈ ಕಡೆ ಬಾ. ಅವ್ರು ಇದು ಮಾಡ್ತಾರೆ, ಬಲಗಾಲ ನಿಮ್ಮ ಇದು ಮಾಡ್ತಾರ.
ತಿಂದ್ ನೀವ್ ಇರ್ತೇನೆ.
ಹ್ಮ್, ದೇವ್ರ ಮುಂದೆ ಹೋಗಿ ನಮಸ್ಕಾರ ಮಾಡೋರು ನೀವು.
ಅಕ್ಕ ಅಕ್ಕ ಕೊಡ್ತೀಯಲ್ಲ ಅಕ್ಕ?
ಏ, ಹೇಳ್ಕೊಡಂಗಿಲ್ಲ ಮತ್ತ.
ಅಕ್ಕ ಏನೋ ಕೊಡ್ತೀರಿಲ್ಲ, ಊಟದ ಕೊಡ್ತೀರಿಲ್ಲ?
ಹಂಗ ಐತದ.
ಅದನ್ನ ಕೊಡಿ ಹಂಗ ಹಾಕೊಂಡ್ರಿ.
ಹ್ಮ್, ಆಯ್ತು. ಹಾ, ಕೊಡೋಣ್ರಿ. ಆರತಿ ಮಾಡ್ರಿ.
ಅಲ್ರಿ, ಈಗ ಅದ
ಆರತಿ ಮಾಡ್ರಿ. ಸಾವಕಾಶ ಶ್ವೇತಾ,
ಹೊರಗ್ ಬಾ, ಹೊರಗ್ ಬಾ.
ಸಾವಕಾಶ ಸಾವಕಾಶ ಶ್ವೇತಾ, ಸಾವಕಾಶ ಶ್ವೇತಮ್ಮ. ಒಂದ್ ಸೈಡ್ ಹೋಳಾಗ್ಲ, ಯಾವ್ದಾರ ಸೈಡ್ ಅಲ್ಲ ಕಾನ್ಸವಲ್ರಿ. ಹ್ಮ್
ಏನ್ ನಂದನ, ಒಳಗ್ರ ಬಾ, ಒಳಗ್ರ ಹೋಗು.
ಮತ್ತೆ ಮ್ಯಾಕೆ
ಯಾಪಿ ಒಳ ಬಾ, ಒಳ ಬಾ. ಅಲ್ಲಿ ಅತ್ತಿಗೆ ನಿಂದ್ರ ಗಾವಾಗಿಲ್ಲ. ಒಳ ಬಾ, ಒಳ ಬಾರೋ.
ತಂಗಿ ಅವನ್ ಆಮೇಲೆ ಹಾಕಿದೊಂದು
ಎಲೆ ಆರತಿ ಒಟ್ಟ ಒಂದ್ ಮಾಡಪ್ಪ, ಕೂಡ್ಸ್ಬಾರ್ದು ಒಂದು.
ಸೇರ್ ತೆಗಿ, ಸೇರ್ ತೆಗಿ.
ಸೇರ್ ತೆಗಿಬೇಕದ್ನ
ಹಾ, ತೆಗೀರಿ ಅದನ್ನ.
ಹಾ, ಸೇರ್. ಹಾ, ಅಕ್ಕಿ
ಇಲ್ಲ ಇಲ್ಲ ಬಿಡ, ಅದು ಅಷ್ಟೇ ಇಲ್ಲ ಬಿಡು ಬೇ. ಯಾರು ಕೂಡ ಹೆಣ್ಮಕ್ಳು
ಅಂತ ಮಾಡಿನ.
ಕಾವ್ಯ.
ನಮಗದು ಬೇಡ, ಹೇಳಬೇಕ.
ನನಗ್ ಒಡಪ್ ಹೇಳಕ್ ಬರಂಗಿಲ್ಲ. ಅದ್ನ ಹೇಳ್ತೀನಿ ನಾ.
ಬೇಡ.
ಅದ ಒಂದ.
ನಿಮ್ ತಮ್ಮಗ ಹೇಳ್ರಿ, ಹೇಳಂತೇನ್ರ ನೀವು ಹೇಳಾರ ಕೊಡ್ರಿ.
ಅದ ಒಂದ ಬರ್ತ್ ನಮಗ.
ಗುರುಗಳ
ನಮಗ ಗೊತ್ತಿಲ್ಲ, ಅವ್ರಿಗೆಲ್ಲ ಹೇಳೋನು.
ಹಾ,
ಇಲ್ಲೇ ಬನ್ನಿ ಗುರುಗಳ, ಬನ್ನಿ.
ಅವ್ರದ್ದು ಅದೊಂದು ಅದೊಂದ್ ಹೇಳ್ತೀನಿ ನೋಡ್ಬೇಕಾರ.
ಏನ
ಅದ್ನ ನಮ್ಮನ್ನ ಹೇಳಾಕತ್ತಿದ್ದಲ್ಲ, ಅರ್ಧ ಮಾಡಿದ ನಾ ಪೂರ್ವ ಮಾಡ್ತೀನಿ ಬೇಕಾರ.
ಇಲ್ಲೇ ಬ ಇಲ್ಲೇ ಬಲಾಗ್ತೀನಿ ಗುರುಗಳ.
ಮಾಡ.
ಹಾ, ಗಾರ್ಡನ್ ತಗನಿ ಹಾಕ್ಯಾವ
ಹ್ಮ್
ಆಯ್ತು, ಬನ್ನಿ.
ಸಗಣಿ, ಮುಟ್ಟಿ ನೋಡಂದ್ರ ನೆಕ್ ನೋಡ್ತಾಳ ಕಾವ್ಯ.
ಹ್ಮ್ ತಂಗಿ, ನೀ ಇದಕ್ಕೂ ಖಡಕ್ಕಾಗಿರೋದು ಹೇಳ್ಬೇಕ. ಹೇಳ ಹೇಳ್ ತಂಗಿ, ಖಡಕ್ಕಾಗಿರ್ಬೇಕ.
ಹೇಳಸ್ಬೇಕು ಈಗ ಉಪವಾಸ.
ಯಾವ್ದಾವ ನಿಮ್ ತಂಗಿ ಜಗ್ಗದ ಹೇಳವ.
ಹೇಳ್ ತಂಗಿ. ಆ
ಹಾ,
ಬೆಕ್ಕಿಗೆ ಬೆಣ್ಣೆ ಚಂದ, ನೆತ್ತಿಗೆ ಎಣ್ಣೆ ಚಂದ, ನಮ್ಮೂರಿಗೆ ನಾನೇ ಚಂದ ಅಂತ.
ನಿನಗೆ ಏನಂತ ಹೇಳಿ ಅವ್ವ, ನಿನ್ ತಂಗಿ ಹೇಳ್ತಾನೆ ಎಲ್ಲ ಮುಗ್ದೈತಿ.
ತಂಗಿಗೆ ಹೇಳ್ಸ್ಕೊಡಾತೀನಿ.
ಏ ಸಾಕ್, ಬಡ ಬಡ ಮುಗಿಸ್ರಿ.
ಹಾ, ಹೇಳವ, ನಿಮ್ಮ ನಿಮ್ಮ ಅಕ್ಕ ಏನಂತಾಳ ಹೇಳ.
ಹೇಳ್ ತಂಗಿ, ಹೇಳ ಹೇಳ ತಂಗಿ,
ಏ, ಪಟ್ ಪಟ್
ಇಲ್ಲೇ ಹೇಳ್ರಿ ನೀವು, ಹೇಳ್ತಾರ ಅವರು.
ಹೇಳ್. ಹ್ಮ್
ಬೆಕ್ಕಿಗೆ ಬೆಣ್ಣೆ ಚಂದ,
ಹ್ಮ್.
ಬೆಕ್ಕಿಗೆ ಬೆನ್ನಿ ಚಂದ.
ನೆತ್ತಿಗೆ ಎಣ್ಣೆ ಚಂದ, ನಮ್ಮವ್ರಿಗೆ ನಾನೇ ಚಂದ. ಮುಂದ್ ಹೇಳ್ರಿ.
ಹಾ, ಅವ್ರು ಹೇಳ್ರ ಅವ್ರ ಬಗ್ಗೆ ಹೇಳ್ರಿ.
ಹ್ಮ್ ಹ್ಮ್
ಹೆಸರು?
ಹೆಸರು ಬ್ರಹ್ಮೇಂದ್ರ. ಹಾ ಬ್ರಹ್ಮೇಂದ್ರ, ಕಾಲಿಡಪ್ಪ, ನಿನ್ ಕಾಲ್ ನಡು ಹೊಡಿತೇವೆ ಮಳಿನ.
ಇಲ್ಲೇ ಬಿಡು ಈ ಕಡೆ.
ಮಗ್ಳು ಮಗ್ಳು ಅದ್ರ ಬಾಜು ಬಿಡ್ಬೆ.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ಹೊತ್ತು- ಆ, ಇಲ್ಲ ಇಲ್ಲ.
ಅದೇ ನಡ್ಬರ್ಕಿಲ್ಲ ಬಟ್ ಮ್ಯಾಗ.
ಇಡ್ತೀನಿ ಇಡ್ತೀನಿ.
ಬಟ್ ಮೈ ಒಂದು ಪೂರ
ಯಾಕಪ್ಪ?
ಅಕ್ಕ ಕಾಲ್ ತೆಗಿತ.
ಕಾಲ್ ತೆಗಿವ.
ಕಾಲ್
ಪೂರ ಬಡಿ.
ಕನಸು ಮುಂದೆ ಇಟ್ಕೊಳ್ರಿ.
ಮುಂದ್ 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 ಮುಂದ್
ಹೆಬ್ಬಟ್ ಮ್ಯಾಗ.
ಅಲ್ಲಿ ಇಲ್ಲೇ ಬಗಲ್ದಾಗ ಇರ್ಬೇಕು ನಂಗೆ ಸುಚ್ಚಿ
ಅಕ್ಕ ಕಾಲ್ ತೆಗಿತ.
ಬಾ ಬಗ್ಲ್ ಬಿಡ ಅಷ್ಟ.
ನೋಡ್ರಿ, ನಮ್ಮ ಭಾರತಿ ಅಕ್ಕಾರ ಸೀರೆ ಇಡಾತಾರ.
ಏ ಮಂಜ,
ಆ ಕಡೆ ಇಡ್ರಿ.
ಭಾರತಿ ಅಕ್ಕ ಒಂಚೂರು ಆ ಸೈಡ್ ಇಡ್ಬೇಕಂತ ನೋಡ್ರಿ. ಹ್ಮ್
ಹಾ ಹಾ.
ಅದ್ರ ಬರ್ದೇವು ಇಲ್ಲೇ ಕಂಬಳ ಬೀಳುವಂಗ.
ಬಲಗಾಲ ಇದ್ ಮಾಡ್ದಾರು.
ಒಂದ್ ಕಾಲ ಬಲಗಾಲ ಒಳಗೈತ್ ಬಿಡು.
ಕಾಲಿಡ್ಬೇ ಒಳಗ ಒಳಗ ಒಳಗಡೆ ಒಳಗಡೆ ಒಳಗಡೆ. ಹ್ಮ್ ಬಾ.
ಹಂಗ ಇದ್ ಮಾಡಿ ಪಟ್ನ ಇರ್ಬೇಕು.
ಅಲ್ಲ ಗುರ್ತಾ ಅಲ್ಲ. ನೋಡ್ರಿ, ನಮ್ಮ ಮಮ್ಮಿಯವ್ರದ್ದು ಬಸ್ ಕ್ಯಾನ್ಸಲ್ ಆಗಿಬಿಡ್ತು, ಹಿಂಗಾಗಿ ವಾಪಸ್ ಇಲ್ಲೇ ಉಳ್ಕೊಂಡ್ಬಿಟ್ರಿ ಮಮ್ಮಿ. ಏನ್ ಮಾ ಮಮ್ಮಿ, ಇವತ್ತು ಫಸ್ಟ್ ಟೈಮ್ ಬದಾಮಿ ಒಳಗೆ ವಸ್ತಿ ಮಾಡತ್ತೇನಿ? ಜೀವಮಾನದಾಗ ಫಸ್ಟ್ ಟೈಮ್ ನಮ್ಮವ್ವ ವಿನಾಯಕನ ಮದುವೆಗೆ, ಬ್ರಹ್ಮೇಂದ್ರನ ಮದುವೆಗೆ ಬದಾಮ್ಯಾಗ ಉಳ್ಕೊಂಡ್ಲ. Full special.
ಇಷ್ಟು ದಿನ ಒಂದ್ ದಿನ ಇರ್ತಿದ್ದಿಲ್ಲ ಅಜ್ಜಿ.
ಮುಂಜಾನೆ ಬಂದ್ ಸಂಜೆಗೆ ರೈಟ್, ಎನಿ ಕಂಡೀಷನ್. ಈಗ ನಾ ಒಂದ್ ಮಾತು ಹೇಳಿದ್ರೆ ಹ್ಞೂ ಅಂತ ನೋಡ.
ಏನ್?
ಮಮ್ಮಿ ಹೋಗೋಣ, ಕಾರ್ ತಗೊಂಡ್ ಬಿಟ್ಟು ಬರ್ಲಾ?
ಹಾ, ನಡಿಪ. ಅಯ್ಯ, ಆಗಲ್ಲ, ಏನಂತ ಗೊತ್ತನ ಪಪ್ಪಾಗ, ಏ ನಿನ್ ಕಾರ್ ಗಾಡಿ ಐತೆ, ನಂಗ್ ನೆನಪಾಗ್ಲಿಲ್ಲ ಇಷ್ಟೊತ್ತಿಗೆ, ಮತ್ belagav
ಹಾ,
ಹೌದ,
ಮುಟ್ತಿದ್ವಿ ಅಂತ ಹೇಳತ್ತಿದ್ರ ಅಜ್ಜಿ.
ಮತ್ತೆ ಹೇಳ್ಬೇಕಿತ್ತಿಲ್ಲ ನನಗ, ನಿಮ್ ಮೋನೇಶನ್ ಕಾರ್ ಮೋನೇಶನ್ ಕಾರ್ ಅಂತ ನಿಮ್ ಮೋನೇಶನ್ ನನ್ನ ಜೊತೆ ಅಂತ ಸುಮ್ಮ ಅದ್ನೆ.
ನೀ ನೀ ಎಲ್ಲ ಇವಂದ್ ದುಡ್ಯಾಕ್ ಬಂದಿತ್ತಲ್ಲ, ಅಷ್ಟ್ರು ಹತ್ತಿ ಹೋಗ್ಬಿಡ್ತಿದ್ವಿ ಅಂತದ್ರಾಗ.
ಹ್ಮ್
ಅಪ್ಪನ ಫಸ್ಟ್ ಅದ ಬಂದ್ ಹೇಳಿದ್ರ, ನಮ್ ಕಾರ್ ಗಾಡಿ ಐತಲ್ಲ, ಯಾಕೋ ನಂಗ್ ನೆನಪ ಮಾಡಿಲ್ಲ ನೀವು ಕಾರ್ ಗಾಡಿ ಅಂತ.
ಹ್ಮ್.
ಪಶು ಬಾಲೆ ದೋಸ್ತರ ಅಂದ್ರ ಹಿಂಗಿರ್ಬೇಕ.
ಮಾ ಕುಡಿ ಬಾ.
ಅಬ್ಬಾ ನನ್ ದೋಸ್ತರ ಈ ವಿಡಿಯೋ ನೋಡಿ ನಾಚ್ಬೇಕ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ರೆಡಿ ಮಾಡ್ಯಾರ. ವಾ ವಾ ವಾ, ಸೂಪರ್.
ಇಲ್ಲ, ಮಕ ಯಾಕೆ ಮುಚ್ಕೊಂತಿ? ಈಗೆಲ್ಲ ಇದು ಇದ್ದಂಗೆ ಐತೆ.
ಎಲ್ಲಾ ಶಿವಂದ ಏನ್ ಉಸ್ತುವಾರಿ ಮಂಜು? ಏನ್ ಮಂಜುಂದ್ ಉಸ್ತುವಾರಿ?
ಇಬ್ಬರು ಇಬ್ಬರು
ಇಬ್ಬರ್ದು. ಹಾ, ಇಬ್ಬರ್ದು ಐತಲ್ಲ ಉಸ್ತುವಾರಿ. ಅನ್ವರು ನಿಂತಾನಲ್ಲ. ಚಲೋ ದೋಸ್ತರ ಅದ್ರಪ್ಪ, ಪುಣ್ಯಾತ್ಮ.
ಏ, ಒಯ್ ಬರ್ರಿ ನೀವು.
ಮುಂಜಾನೆ ನಮ್ಮ ಅಕ್ಕಾರ ನಾಯಿ ಮರಿನ ಕೂಸಿನ ಬಗ್ಲಾಗ ಇಟ್ಕೊಂಡಂಗ ಇಟ್ಕೊಂಡ. ಏನ ಅಕ್ಕ ನಾಯಿ ಮರಿನ ಬಗ್ಲಾಗ ಇಟ್ಕೊಂಡಿಯಲ್ಲ,
ಖುಷಿ ಆಗ್ತದ ಅದಕ್ಕ.
ಖುಷಿ ಏನದ?
ಅದಕ್ಕೆ ಎತ್ಕೋಬೇಕು ಅದಕ್ಕ, ಪದೇ ಪದೇ ಅದನ್ನ ಮುದ್ದು ಮಾಡ್ಬೇಕು ಅದಕ್ಕ.
ನೋಡ್ರಿ, ಇವತ್ತ ಮಮ್ಮಿ ಪಾಪ ಊರಿಂದ ಬಂದಿದ್ರ, ನಿನ್ನೆ ಬಸ್ ಸಿಗ್ಲಿಲ್ಲ ಅಂದ ಕೂಡ್ಲೆ ಇವತ್ತ ವಾಪಸ್ ಊರಿಗೆ ಹೊಂಟಾರ. ಅಲ್ಲಿ ಉಳಪ್ಪ ಮಮ್ಮನ ಗಡ್ಯಾಗ ಹತ್ತಾತಾರ. ನನ್ ಗಡ್ಯಾಗ ಅಷ್ಟು ಇಡ್ಸಂಗಿಲ್ಲ ಅಂತ ಅಂದ್ಕೂಡ್ಲೆ ಈಕೆ ನಮ್ಮ ಅಕ್ಕಂದ ಭಾರಿ ಅನ್ಸಾತತ್ ನನಗ. ಅಯ್ಯೋ, ಮುತ್ ಕೊಡ್ತೀನಕ್ಕ ಇನ್ನದಕ್ಕ?
ಬಾಯ್. ಮತ್ತೆ ಅದು ಬರ್ತೈತದ, ಬಾಗ್ಲ ತೆಗೆದ್ರೆ ನಮ್ಮ ಮನೆಗೆ ಬರ್ತದ.
ಏನದ್ರ ಹೆಸರು?
ಸೋನಿ.
ಇದ್ರ ಹೆಸರು ಸೋನಿ, ನಿನ್ ಮಗಳ ಹೆಸರು ಸೋನಿ.
ಹಾ, ನಮ್ ಸೋನಿ.
ಅಯ್ಯೋ, ನಾವಲ್ಲ
ಸೋನಿ ನೋಡ, ಸೋನಿ ಇಡ್ರ ಅವ್ರ.
ಸೋನಿ ನೋಡಿ ಸೋನಿ ಅಂತ ಹೆಸರು ಇಟ್ಟಾರಂತ, ಅದ್ರದ್ದು ಹೆಸರು ಸೋನಿ ಅಂತ.
ಬರ್ತೈತಿ.
ಏನ ಮಮ್ಮಿ, ನಾ ಬರ್ತೇನೆ ನನ್ ಕಾರ್ ತಗೊಂಡ್.
ಮತ್ ಕಾರ್ ಗಾಡಿ ಏನ್ ಮಾಡವ?
ಹ್ಮ್, ಬಾ.
ಅದ್ರ ಹೆಸರು ಸೋನಿ ಅಂತ ಮಮ್ಮಿ.
ಹ್ಮ್, ಓಕೆ, ನೀನು
ಹತ್ತ ಗೌರಮ್ಮ
ಬಾಯ್ ಬಾಯ್ ಮಾಡ್ಬೇಡ ಎಲ್ಲರಿಗೂ. ಹತ್ತಪ್ಪು.
ಅದು ಬಾಯ್ ಮಾಡ್ತೈತೆ.
ಹ್ಮ್, ಬಾಯ್ ಮಾಡು, ಬಾಯ್.
ನೀ ಇಲ್ಲೇ ಮುಂದೆ ತಗಂತಡಿ.
ಇಲ್ಲಿ ಇಲ್ಲೇ ಹತ್ತ ಹತ್ತಾಡ್ರಿ, ಅದು ಹಿಂದ್ಗಡೆ ಹೋಗಾಕ ಜಾಗ ಬೇಕಲ್ಲ.
ಎಷ್ಟ್ ದೊಡ್ಡ ಗಾಡಿ ಐತಿ, ದಿವ್ಸ ಐತಿ
ಹೋಗ್ ಸೋನಿ, ಮನಿಗ್ ಹೋಗು.
ನೋಡಿ. ಬಾಯ್ ಅಕ್ಕ, ನಾನು ಬರ್ತೇನೆ ಬಸ್ ಸ್ಟ್ಯಾಂಡ್ ಕಡೆ.
ಮನಿಗ್ ಹೋಗ್ ಸೋನಿ, ಗಾಡಿ ಒಳಗ್ ಹತ್ಬಿಡ.